ದೊಡ್ಮನೆ ಮಗ ಅಷ್ಟೇ ಅಲ್ಲ, ಕೋಟ್ಯಂತರ ಅಭಿಮಾನಿಗಳ ಆರಾಧಕ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ದೈಹಿಕವಾಗಿ ಆಗಲಿ ನಮ್ಮೊಂದಿಗೆ ಇಲ್ಲ. ಆದರೂ ಅವರ ನಟನೆ, ಜನಪರ ಕಾರ್ಯ ಎಂದಿಗೂ ಮರೆಯಲಿಕ್ಕೆ ಆಗಲ್ಲ. ಈಗ ಅವರ ಹುಟ್ಟುಹಬ್ಬವನ್ನು ನಾಡಿನ ತುಂಬೆಲ್ಲ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತಿದೆ. ಹುಬ್ಬಳ್ಳಿಯಲ್ಲಿಯೂ ಅತ್ಯಂತ ವಿಶಿಷ್ಟವಾಗಿ ಆಚರಣೆ ಮಾಡುತ್ತಿದ್ದು, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹಿಂಬಾಲಕರಿಗೆ, ಅಭಿಮಾನಿಗಳಿಗೆ ಬಿರಿಯಾನಿ ಹಾಗೂ ಪಲಾವ್ ಭರ್ಜರಿ ಊಟ ಮಾಡಿಸುವ ಮೂಲಕ ಚೆನ್ನಮ್ಮ ಸರ್ಕಲ್ ಬಳಿ ಆಚರಣೆ ಮಾಡಲಾಯಿತು.
ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ ನಾವು ಇಲ್ಲಿ ಕೇಕ್ ಕಟ್ ಮಾಡಿ, ಆಮೇಲೆ ಪಟಾಕ್ಷಿ ಸಿಡಿಸಿ, ಆಮೇಲೆ ಇವತ್ತು ಪ್ರತಿಯೊಬ್ಬರಿಗೂ ನಾವು ಚಿಕನ್ ಬಿರಿಯಾನಿ ಅಂದ್ರೆ ಚಿಕನ್ ಬಿರಿಯಾನಿ ಎದು ಕೊಡತ್ತೀವಿ ಅಂದ್ರೆ ನಮ್ಮ ಬಾಸ್ ಅವ್ರಿಗೆ ಬಹಳ ಪ್ರಿಯವಾದ ಚಿಕನ್ ಬಿರಿಯಾನಿ. ಅದಕ್ಕಂತೇಳಿ ನಮ್ಮ ಅಣ್ಣರ, ನಮ್ಮ ಗಾಡ್ ಫಾದರ್ ಮಲ್ಲಪ್ಪಣ್ಣ, ಆಮೇಲೆ ವಿನಯ್ ಅಣ್ಣ, ಸಂತೋಷ್ ಅಣ್ಣ, ಕಲ್ಲಪ್ಪ, ವಿಶಾಲ, ಆಕಾಶ, ನಮ್ಮ ಕುಮಾರ್ ಯಾದಗಿರಿ, ರಾಜು ರಾಜು ಗೊಬ್ಬರಗುಂಪಿ, ಇವರೆಲ್ಲ ನಮ್ಮ ಟೀಮ್ ಎಲ್ಲರೂ, ದೇವು, ಕಾರ್ತಿಕ್, ಆನಂದ ಎಲ್ಲರೂ ಸೇರ್ಕೊಂಡು, ನಮ್ಮ ಟೀಮ್ ಎಲ್ಲರೂ ಸೇರ್ಕೊಂಡು ಇವತ್ತು ಕೈ ಜೋಡಿಸ್ಕೊಂಡು ಚಿಕನ್ ಬಿರಿಯಾನಿ ಕೊಡತ್ತೇವೆ. ಎಲ್ಲರಿಗೂ, ಪ್ರತಿಯೊಬ್ಬರು ಬಂದವ್ರಿಗೂ ಚಿಕನ್ ಬಿರಿಯಾನಿ ಕೊಡತ್ತೇವೆ. ಅದಕ್ಕೋಸ್ಕರ ಇವತ್ತು ಇಲ್ಲಿ ನಮ್ಮ ಅಣ್ಣಗಳು ಬಂದಾರ, ಅವ್ರ ಮುಖಾಂತರನೇ ಇವತ್ತು ನಾವು ಬಿರಿಯಾನಿ ವಿತರಣೆ ಮಾಡಕತ್ತೀವಿ. ಎರಡು ಇದ್ರ ಮಾತಿಗೆ ನಮ್ಮ ಅಣ್ಣ ಮಲ್ಲಪ್ಪಣ್ಣವ್ರು ಯಾರು ಮಾತಾಡ್ಬೇಕ?
ಶ್ರೀ ದಿವಂಗತ ಪುನೀತ್ ರಾಜ್ಕುಮಾರ್ ಅವರು ಅವರ ಹುಟ್ಟುಹಬ್ಬದ ಅಂಗವಾಗಿ ರಾಜವಂಶ ಅಭಿಮಾನಿ ಬಳಗದ ವತಿಯಿಂದ ಇವತ್ತು ಎಲ್ಲ ಸಾರ್ವಜನಿಕರಿಗೆ ಬಿರಿಯಾನಿ ವಿತರಣೆ ಮಾಡುವ ಒಂದು ಒಳ್ಳೆಯ ಕೆಲಸವನ್ನು ರಾಘು ವದ್ದಿಯವರ ನೇತೃತ್ವದಲ್ಲಿ ಕಲ್ಲಪ್ಪ ಶಿರ್ಕೋಳವರು, ಆಕಾಶ್ ಗುಡಾಳವರು, ವಿಶಾಲ್ ಜಾಧವ್ ಅವರು ಸೇರಿದಂತೆ ಎಲ್ಲ ಯುವಕರು ಸೇರಿ ಮಲ್ಲಪ್ಪಣ್ಣ ಶಿರ್ಕೋಳ್ ಅವರ ಮಾರ್ಗದರ್ಶನದಲ್ಲಿ ಇವತ್ತು ಈ ಕಾರ್ಯ ಮಾಡ್ತಾ ಇದ್ದಾರೆ. ಕುಮಾರ್ ಯಾದಗಿರಿ ಅವರು ಹಾಗೂ ಎಲ್ಲ ಅವರ ತಂಡದೊಂದಿಗೆ ರಘು ಅವರು ಮೊದಲಕ್ಕಿಂತ ಹೇಳ್ಕೊಂತ ಬಂದಿದ್ದಾರೆ, ಪುನೀತ್ ರಾಜ್ಕುಮಾರ್ ಅವರಂದ್ರೆ ದೇವರ ಸ್ವರೂಪ, ಅದು ಎಕ್ದಮ್ ನಿಜವಾದಂಥ ಮಾತು. ಇವತ್ತು ಅವ್ರು ನಮ್ಮೊಂದಿಗೆ ಇಲ್ಲ ಅಂದ್ರು ಅವರು ಹಾಕಿಕೊಟ್ಟ ಮಾರ್ಗದರ್ಶನ, ಅವ್ರು ಮಾಡಿದಂಥ ಬಡವರ ಸೇವೆ ಯಾರೂ ಮರೆಯೋಕ್ಕಾಗಂಗಿಲ್ಲ. ಪುನೀತ್ ರಾಜ್ಕುಮಾರ್ ಅವರು ಮತ್ತೆ ಹುಟ್ಟಿ ಬಂದು ಇಂಥ ಅನೇಕ ಕೆಲಸಗಳನ್ನು ಮಾಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಇವತ್ತು ಅವ್ರು ನಮ್ಮೊಂದಿಗಿಲ್ಲ ಅಂದ್ರು ಅವ್ರು ಏನು ಹಾಕಿಕೊಟ್ಟ ಆದರ್ಶ, ಮಾರ್ಗದರ್ಶನ ನಮ್ಮೊಂದಿಗೆ ಯಾವತ್ತೂ ಇರ್ತಾವ. ಪುನೀತ್
ಅದೇ ರೀತಿ ನಮ್ಮ ಸಂತೋಷ್ ರೇಣುಕಣ್ಣರನ್ನ.
ಅಥವಾ ಏನ ಅಂತೇಳಿ ಫೌಂಡೇಶನ್ಗಳಿಗೆ ಸ್ಫೂರ್ತಿದಾಯಕ ಅಪ್ಪು ಅವರು. ಪ್ರತಿಯೊಬ್ಬರು ಅವರು ಕೆಲಸ ಮಾಡ್ಕೊಂಡ್ ಬಂದಿದ್ದು ಯಾರಿಗೂ ಗೊತ್ತಿದ್ದಿದ್ದಿಲ್ಲ. ಬಟ್ ಅವರು ಹೋದ ಮೇಲೇನೆ ಎಲ್ಲರಿಗೂ ಗೊತ್ತಾದಂತ ವಿಷಯ. ಅದೇ ಹೇಳ್ತಾರಲ್ಲ, ಬಲಗೈ ಮಾಡಿದ್ದನ್ನ ಎಡಗೈ ಗೊತ್ತಾಗಬಾರ್ದು ಅಂತೇಳಿ. ಆ ವಿಷಯದಂತ ಅದರಂತೆ ನಡೆದಂತವ್ರು ಅಪ್ಪು ಅವರು. ಅವ್ರ ದಾರಿಯಲ್ಲಿ ಎಲ್ಲ ಫೌಂಡೇಶನ್ಗಳಿಗೂ ಈಗ ಜನಸೇವೆ ಮಾಡಲಿಕ್ಕೆ ಒಂದು ಸ್ಫೂರ್ತಿದಾಯಕ ಅವರು. ಅದೇನಂತ ಹೇಳ್ತಾರಲ್ಲ, ಉಸಿರಿರು ಮಠ ಯಾವತ್ತು ಹೆಸರು ಎದ್ದೇ ಇರುತ್ತೆ. ಉಸಿರು ನಿಂತ ಮೇಲೂ ಹೆಸರು ಇರ್ಬೇಕಂದ್ರೆ ಅದೇ ಅಪ್ಪು ಅವರು ಅಂತೇಳಿ ಹೇಳಕ್ ನಾನು ಇಚ್ಛೆ ಪಡ್ತೇನೆ. ಯಾಕಂದ್ರೆ ಉಸಿರು ನಿಂತ ಮೇಲೆ ಎಲ್ಲರೂ ಹೆಸರು ಮರ್ತು ಬಿಡ್ತಾರೆ. ಆದ್ರೆ ಉಸಿರು ಇಲ್ಲ ಆದ ಮೇಲೆ ಆದ್ರೂ ಅವರ ಹೆಸರು ಇರೋದಕ್ಕೆ ಅವ್ರಿಗೆ ತುಂಬಾ ಧನ್ಯವಾದಗಳು. ಹಾಗೆ ರಘು ವಡ್ಡಿ ಅವರ ಮತ್ತೆ ವಿಶಾಲ್ ಅವರು, ಆಕಾಶ್ ಅವರು, ಅವರ ಬಳಗದವರು, ಎಲ್ಲ ಅಣ್ಣ ತಮ್ಮಂದರು ಒಂದು ಅವರ ದಾರಿಯಲ್ಲೇ ನಡ್ಕೊಂಡ್ಬಂದು ಒಂದು ಅನ್ನದಾನವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ, ಇನ್ನೂ ಬರುವಂತ ದಿನಗಳಲ್ಲಿ ಅವ್ರಿಗೆ ಆ ಶಕ್ತಿ ತುಂಬಲಿ, ಇನ್ನೂ ಒಳ್ಳೆ ಒಳ್ಳೆ ಕೆಲಸಗಳಲ್ಲಿ ಮಾಡ್ಲಿ ಅಂತ ಹೇಳ್ಕೊಳ್ಳುತ್ತಾ ನನ್ನ ಎರಡು ಮಾತು.